ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಎಲ್ಲ ವೀಡಿಯೋಗಳು ಆಗ್ತವೆ ಅಂತ ಕಾಮೆಂಟ್ ಮಾಡಿ. ಪ್ರಾತಸ್ಮರಣೀಯ ಸಮಸ್ತ ಕನ್ನಡಿಗರಿಗೆ ಕನ್ನಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡವೆಂದರೆ ಕುಣಿದಾಡುವುದೆನ್ನೆದೆ ಎಂದೊಬ್ಬ ಕವಿ, ಮತ್ತೊಬ್ಬ ಕವಿ ಸಾರ್ವಭೌಮ ಡಿ ಎಸ್ ಕರ್ಕಿ ಹಚ್ಚೇವು ಕನ್ನಡದ ದೀಪ ಎಂದು ಹಾಡಿದರು. ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಕನ್ನಡಕ್ಕೆ ಅಪಾರವಾದಂಥ ಕೊಡುಗೆಯನ್ನು ನೀಡಿ ಎಲ್ಲಾದರೂ ಇರು ಎಂತಾದರೂ ಎಂದೆಂದೂ ನೀ ಕನ್ನಡವಾಗಿರು ಎಂದು ಕನ್ನಡದ ಕಂಪನ್ನೇ ಹರಿಸಿದರು. ನಾಡಗೀತೆಯನ್ನೇ ನಮಗೆ ನೀಡಿದರು. ಜಯ ಭಾರತ ಜನನಿಯ ತನು ಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಗತ್ತಿಗೆ ಸಾರಿದಂಥ ಒಂದು ನಾಡಗೀತೆ. ಹಾಗೆ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು ಎಂದು ಕನ್ನಡದ ಕಂಪನ್ನು ಇವತ್ತಿಗೂ ಕೂಡ ಪಸರ ಪಸರುವಂಥ ಮಟ್ಟಕ್ಕೆ ತಂದಿ ತಂದಿರುವಂಥ ಕೊಡುಗೆ. ಹೀಗೆ ಹತ್ತು ಹಲವಾರು ಕನ್ನಡಿಗರು ನಮಗೆ ನಮ್ಮ ರಾಜ್ಯದಲ್ಲಿ ಸಾಹಿತ್ಯವನ್ನು ಸೃಷ್ಟಿಸಿ ಕನ್ನಡ ಸೇವೆಯನ್ನು ಮಾಡಿ ಹೋಗಿದ್ದಾರೆ. ಆದಿಕವಿ ಪಂಪನಿಂದ ಹಿಡಿದು ನವ್ಯ ಕನ್ನಡ ಕವಿಗಳು, ಕಾದಂಬರಿಕಾರರು ಮತ್ತು ಬರಹಗಾರರು ಕೃಷಿ ಒಂದು ಸಾಹಿತ್ಯದಲ್ಲಿ ಕೃಷಿಯನ್ನು ಮಾಡಿ ಬೆಳೆಸಿ ಉಳಿಸಿ ಕನ್ನಡಕ್ಕಾಗಿ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ತಾಯಿ ಭುವನೇಶ್ವರಿಯ ಸೇವೆಯನ್ನು ಮಾಡಿದ್ದಾರೆ. ನಾವು ಈ ನಮ್ಮ ನಾಡಿಗೆ, ಕನ್ನಡ ನಾಡಿಗೆ, ನಾವು ಹುಟ್ಟಿ ಬೆಳೆದಂಥ ಭಾಷೆಗೆ, ನಾವು ಹುಟ್ಟಿ ಬೆಳೆದಂಥ ಮಣ್ಣಿಗೆ ನಾವೇನು ಮಾಡಿದ್ದೀವಿ ಅಂತ ನಾವೇನು ಮಾಡಿದ್ದೀವಿ ಅಂತಂದು ನಮ್ಮ ಕಣ್ಮುಂದೆ ನಾವು ಆತ್ಮಾವಲೋಕನ ಮಾಡಿಕೊಂಡ್ರೆ ನಮ್ಮ ಕಣ್ಮುಂದೆ ಬರೋದು ಕೇವಲ ಶೂನ್ಯ.
ಹಾಗೆ ನಾವು ಏನಾದರೂ ನಮ್ಮ ಹುಟ್ಟಿ ಬೆಳೆದಂಥ ನಾಡಿಗೆ ಏನಾದರೂ ಒಂದು ನಮ್ಮ ಮಾಧ್ಯಮದ ಮೂಲಕ ಕೊಡಬೇಕಾಗಿದೆ. ಏನಾಗಲಿ ಇಡೀ ಸೇವೆ ಮಾಡಿದಂಥ ಅನೇಕ ಕಲಾವಿದರಿದ್ದಾರೆ, ಕವಿಗಳಿದ್ದಾರೆ, ನಾಟಕಕಾರರಿದ್ದಾರೆ, ಚಲನಚಿತ್ರ ನಟರಿದ್ದಾರೆ. ಎಲ್ಲ ಮಾಧ್ಯಮದವರು ಕೂಡ ಇಲ್ಲಿ ಸೇವೆಯನ್ನು ಮಾಡಿದ್ದಾರೆ ಕನ್ನಡ ನಾಡಿಗೋಸ್ಕರ. ಕನ್ನಡ ನೆಲ ಜಲ ಎಲ್ಲ ಕನ್ನಡದ ಕಟ್ಟಾಳುಗಳಾಗಿ ಕೆಲಸ ಮಾಡಿದ್ದಾರೆ. ನಾವು ಬರೀ ಒಂದು ನವಂಬರ್ ಒಂದನೇ ತಾರೀಕು ಒಂದು ನಾಡ ಹಬ್ಬವನ್ನು ಒಂದು ದಿನ ಮಾತ್ರ ಆಚರಿಸೋದ್ರಲ್ಲಿ ಅರ್ಥ ಇಲ್ಲ ಅಂತ ಅನಿಸುತ್ತೆ ನನಗೆ. ಇದು ನಿತ್ಯ ಯಜ್ಞದಂತೆ ನಡೀಬೇಕು. ಎಲ್ಲರೂ ಕಡ್ಡಾಯವಾಗಿ ಕನ್ನಡವನ್ನು ಬಳಸಬೇಕು, ಕನ್ನಡವನ್ನು ಕಲಿಸ್ಬೇಕು. ಎಲ್ಲರೂ ಕನ್ನಡೇತರರಿಗಾಗಿ ಕನ್ನಡವನ್ನು ಕಲಿಸೋದಕ್ಕೆ ಪ್ರಯತ್ನ ಪಡಬೇಕು. ಯಾವುದೇ ಕನ್ನಡ ಸಂಘಗಳು ಶಿಸ್ತಿನಿಂದ ಇರಬೇಕು. ಬರೀ ಗುಂಪುಗಾರಿಕೆ ಮಾಡೋದರಲ್ಲಿ ಅರ್ಥ ಇಲ್ಲ. ಅಪಾರವಾದ ಕನ್ನಡ ಸಾಹಿತ್ಯವನ್ನು ಪ್ರತಿಯೊಬ್ಬರಿಗೆ ಕಲಿಸೋದಕ್ಕೆ ಪ್ರೇರಣೆ, ಕಲಿಯೋದಕ್ಕೆ ಪ್ರೇರಣೆ ಮಾಡಬೇಕು, ಕಲಿಸ್ಬೇಕು. ಇಲ್ಲಿ ಇನ್ನೊಂದು ಮತ್ತೊಂದು ಇಲ್ಲಿ ತೊಂದರೆ ಇರೋದು ಅಂತ ನಮ್ಮಲ್ಲಿ ಅನ್ನ ಒಂದು ರೀತಿ ಈ ಬೇರೆ ಒಂದು ರೀತಿಯಲ್ಲಿ ಹೇಳೋದಾದರೆ ಕನ್ನಡನ ಕೊಲೆ ಮಾಡ್ತಾ ಇದೀಯ ನೀನು. ಯಾರಾದರೂ ಒಂದು ತಪ್ಪು ಮಾತಾಡಿದ್ರೆ ಬಾಯಿ ತಪ್ಪಿ ಪ್ರತಿಯೊಬ್ಬರಿಗೂ ಎಂಥ ದೊಡ್ಡ ಪಂಡಿತನಾದರೂ ಕೂಡ ಬಾಯಿ ಒಂದು ಸತಿ ತಪ್ಪೇ ತಪ್ಪುತ್ತೆ, ಅದು ಸಾಧ್ಯತೆ ಇದೆ, ಎಲ್ರಿಗೂ ಇದೆ. ಆದ್ದರಿಂದ ಇವು ಕನ್ನಡ ಕೊಲೆ ಮಾಡ್ತಾ ಇದೀಯಾ, ಕನ್ನಡ ಮಾತಾಡಬೇಡ ನೀನು ಅಂತ ಎದುರಿಸೋದು ಅದು ಕನ್ನಡಿಗರಿಗೆ ಆಗ್ಬೋದು, ಕನ್ನಡೇತರರಿಗೆ ಆಗ್ಬೋದು. ಇದನ್ನು ಖಂಡಿತ ನೀವು ಯಾರು ನಾವು ಯಾರೂ ಮಾಡಬಾರ್ದು. ಕಾರಣ ಕನ್ನಡ ಕಲಿಯುವಾಗ ಅಥವಾ ಕಲಿತಾದ್ಮೇಲೂ ಕೂಡ ಎಲ್ಲರೂ ಪಂಡಿತರಾಗೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಕನ್ನಡೇತರರಾಗುವ ಸುಮ್ಮನೆ ಕಲಿಯೋ ಹಂತದಲ್ಲೇ ಕನ್ನಡ ಕೊಲೆ ಮಾಡ್ತಾಯಿದ್ಯಾ, ಇದು ಮಾಡ್ತಾಯಿದ್ಯಾ ಅಂತ ಎಲ್ಲೂ ನಾವು ಪ್ಯೂರ್ ಅಂತಂದು ಏನು ಹೇಳ್ತೀವಿ, ಶುದ್ಧವಾದ ಭಾಷೆಯನ್ನು ಮಾತಾಡೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಭಾಷೆ ಶುದ್ಧ ಇಲ್ಲ. ಎಲ್ಲ ಭಾಷೆಯಲ್ಲೂ ಕೂಡ ತನ್ನದೇ ಆದ ಭಾಷೆಯ ಒಳಗಡೆ ಬೇರೆ ಭಾಷೆಗಳ ಶಬ್ದಗಳನ್ನು ತಗೊಂಡು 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 ಅದು ಒಟ್ಟಿಗೆ ಬೆಳೀತಾ ಇರುತ್ತೆ. ಹಂಗಾಗಿ ಅದನ್ನ ಶುದ್ಧವಾದ ಭಾಷೆ ಅಂತಂದು ಯಾವುದನ್ನು ಹೇಳೋಕ್ಕಾಗಲ್ಲ. ಆದ್ದರಿಂದ ನಾವು ಇಲ್ಲಿ ಕನ್ನಡ ಶುದ್ಧ ಭಾಷೆ, ಅದು ಈ ಪದ ಶುದ್ಧ ಆ ಪದ ಶುದ್ಧ ಅಂತಂದು ಯಾವುದನ್ನು ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ ನಮಗೆ ನಮ್ಮ ಕೈನಲ್ಲಿ. ಆದ್ದರಿಂದ ಎಲ್ಲ ಎಷ್ಟೋ ಭಾಷೆಗಳು, ಇಂಗ್ಲೀಷು ಪದಗಳಿದ್ದಾವೆ, ನಾವು ಸಂಸ್ಕೃತ ಪದಗಳು, ಹಿಂದಿ ಪದಗಳು, ಎಲ್ಲ ಪದಗಳು ನಾವು ಮಿಕ್ಸ್ ಆಗಿಬಿಟ್ಟಿದ್ದಾವೆ ಆಗಲೇ ಸೊ ಥರ. ಹಂಗಾಗಿ ನಾವು ಯಾವುದನ್ನು ವಿಂಗಡಿಸೋಕ್ಕಾಗಲ್ಲ. ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ನೈಟಿವಿಟಿ ಏನಿದೆ, ನಮ್ಮ ಹುಟ್ಟಿ ಬೆಳೆದಿದ್ದಂಥ ಪರಿಸರ, ಆ ಪರಿಸರದಲ್ಲಿ ನಾವು ನಮ್ಮ ತಾಯಿ ಭಾಷೆ ಏನು ಕಲ್ತಿದ್ದೀವಿ ಆ ಭಾಷೆಯಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಪಟ್ಟರೆ ಸಾಕು. ಇನ್ಯಾವ ಇದು ಯಾವುದೇ ಒಂದು ಕನ್ಫ್ಯೂಷನ್ ಆಗಲಿ ಯಾವುದೂ ಬೇಡ, ಬೇಕಾಗಿಲ್ಲ. ನಾನು ಹೇಳ್ದಂಗೆ ಅವನು ಮಾತಾಡಲಿ, ಕನ್ನಡದಲ್ಲಿ ಮಾತಾಡಲಿ, ಎನಿ ಕನ್ನಡ ಅಂತ. ಎನಿ ಕನ್ನಡ ಅಂದರೆ ಎನಿ, ನೀವು ಕನ್ನಡ ಇಂಗ್ಲೀಷ್ ಯಾರು ಮಿಕ್ಸ್ ಮಾಡ್ಕೊಂಡು ಮಾತಾಡಿ ಪರವಾಗಿಲ್ಲ, ಆದರೆ ಕನ್ನಡ ಮಾತಾಡಿ. ಸಂಪೂರ್ಣವಾಗಿ ಬೇರೆ ಭಾಷೆಯಲ್ಲಿ ಮಾತಾಡೋದಕ್ಕಿಂತ ಕನ್ನಡವನ್ನು ಪ್ರಯತ್ನಪಟ್ಟು ಅವ್ನು ಕಲೀಲಿ. ಇವತ್ತು ಕಲಿತಾರೆ, ನಾಳೆ ಇನ್ನೂ ಕಲಿತಾರೆ. ಚಿಕ್ಕ ಮಗು ಯಾವುದೇ ಒಂದು ಭಾಷೆ ಮಾತಾಡುವಾಗ ಅನೇಕ ತಪ್ಪುಗಳಾಗ್ತವೆ. ಹಾಗಂತ ಚಿಕ್ಕ ಮಗು ನಾವು ಬೈಯೋಕ್ಕಾಗೋದಿಲ್ಲ, ಕಾರಣ ಆ ಮಗು ನಮಗೆ ಗೊತ್ತು. ಹಾಗೆ ಭಾಷೆಯನ್ನು ಕಲಿತಾ ಇರುವಂಥ ಒಬ್ಬ ಮನುಷ್ಯ ಆಗ್ಬೋದು ಅಥವಾ ಯಾರೇ ಕನ್ನಡೇತರ ವ್ಯಕ್ತಿ ಆಗಿರ್ಬೋದು, ಕಲಿಯುವಂಥವರಿಗೆ ಪ್ರೋತ್ಸಾಹ ಕೊಡಬೇಕೇ ವಿನಃ ಅವನಿಗೆ ಮತ್ತೆ ಭಾಷೆನ ಕೊಲೆ ಮಾಡ್ತಾ ಇದೀಯಾ ಹಾಗೆ ಹೀಗೆ ಅಂತಂದು ಹೇಳ್ಬಿಟ್ಟು ನಾವೇ ದೊಡ್ಡ ಪಂಡಿತರ ಥರ ಉಗಿದು ಬಿಟ್ರೆ ಅವನು ಭಯಪಟ್ಟು ಬಿಡ್ತಾನೆ. ಆ ಭಯಕ್ಕೆ ಅವ್ನು ಮಾತಾಡೋಕ್ಕೆ ಭಯ ಪಡೋಲ್ಲ. ಹಾಗೆ ಇಲ್ಲಿ ನಮ್ಮಲ್ಲಿ ಆಗ್ತಾ ಇರೋ ತೊಂದರೆಗಳು ಬೇರೆ. ಈ ತೊಂದರೆಗಳನ್ನ ತಪ್ಪಿಸ್ಬೇಕು ಅಂದರೆ ನಾವು ಬದಲಾಗಬೇಕು ಮೊದಲು. ನಾವು ಎಲ್ಲ ಇದನ್ನು ಸ್ವೀಕಾರ ಮಾಡ್ತೀವಿ ನಿಜ, ಹಾಗಂತ ಸ್ವೀಕಾರ ಮಾಡ್ತೀವಿ ಅಂದ ತಕ್ಷಣ ನಾವೇ ಅವ್ರ ಭಾಷೆನ ಕಲ್ತ್ಬಿಡೋದು, ಇದು ಪ್ರಾಬ್ಲಮ್ ಆಗ್ತಾ ಇರೋದು. ಸ್ವೀಕಾರ ಮಾಡ್ತೀವಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋ ರೀತಿ ಹೇಗಿದೆ ಅಂತಂದರೆ, ಅವರು ಮಾತಾಡಿದ್ದನ್ನು ಸ್ವೀಕಾರ ಮಾಡಬೇಕೇ ವಿನಃ ಅದು ಬಿಟ್ಬಿಟ್ಟು ಅವ್ರ ಭಾಷೆನೇ ಸ್ವೀಕಾರ ಮಾಡೋದು ಅಂತದಲ್ಲ. ಅವ್ರ ಭಾಷೆ ನಾವು ಕಲಿತೀವಿ, ಆಗ ನಾವು ತಪ್ಪುಗಳು ಮಾಡಿದ್ರೆ ನಾವು ಅವ್ರ ಭಾಷೆನ ತಪ್ಪು ಮಾಡೇ ಮಾಡ್ತೀವಿ. ಅವ್ರು ಯಾರೂ ಹೇಳೋದಿಲ್ಲ ನಿಮ್ಮ ಭಾಷೆ ಕೊಲೆ ಮಾಡ್ತಾಯಿದ್ದೀಯಾ ಹಾಗೆ ಹೀಗೆ ಅಂತಂದು. ಭಾಷೆ ಎಲ್ಲ ಭಾಷೆನೂ ಒಂದೇ. ಹಾಗಂತ ನಾನು ಕನ್ನಡ ಭಾಷೆ ದೊಡ್ಡದು ಅಂತಂದು ಹೇಳ್ಬಿಟ್ಟು ನನಗೆ ಅದಕ್ಕೆ ಒಂದು ದೊಡ್ಡ ಅಭಿಮಾನ ಇದೆ ನನ್ನ ತಾಯಿ ಭಾಷೆ ಅಂತ. ಹಾಗಂತ ಬೇರೆ ಭಾಷೆಗಳನ್ನ ದೋಷಕ್ಕಾಗಲಿ ದೂರಕ್ಕಾಗಲಿ ದೂರ ಇಡೋಕ್ಕಾಗಲಿ ಸಾಧ್ಯ ಇಲ್ಲ. ಎಲ್ಲ ಭಾಷೆಗಳು ಬೇಕು ಮನುಷ್ಯನಿಗೆ, ಆದರೆ ತಾಯಿ ಅಂತ ಒಬ್ಬಳೇ ಅಂತ ಹೇಳ್ತಾನೆ. ಆದ್ದರಿಂದ ತಾಯಿ ಬೇಕು ಮೊದಲು, ತಾಯಿ ಎರಡನೇ ತಾಯಿ ಬೇರೆ. ಹಾಗೆ ನಾವು ಇದು ಬದಲಾದರೆ ಮಾತ್ರ ಈ ಮೆಂಟಾಲಿಟಿಗಳು, ಈ ಮನಸ್ಸಿನ ಭಾವನೆಗಳು, ನಮ್ಮಲ್ಲಿರ್ತಕ್ಕಂಥ ಭಾವನೆಗಳೆಲ್ಲ ಬದಲಾದರೆ ಮಾತ್ರ ಕನ್ನಡ ರಾಜ್ಯೋತ್ಸವದ ಅರ್ಥ ಬರುತ್ತೆ ಅಂತ ನನ್ನ ಒಂದು ಭಾವನೆ. ಕವಿವಾಣಿಯಂತೆ ಈ ಕನ್ನಡ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬಂತೆ ಕನ್ನಡವನ್ನು ನಿತ್ಯವನ್ನು ಬಳಸಿ ಬನ್ನಿ ಕನ್ನಡಿಗರಿಗೆ ನಾವು ಬದಲಾಗೋಣ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಬನ್ನಿ ನಾವು ನಿತ್ಯ ಬಳಸೋಣ, ನಾವು ಬದಲಾಗೋಣ. ಜೈ ಭುವನೇಶ್ವರಿ.